ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ Sheetal. Welcome back to my channel Sheethal Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನೇನು ಭೀಮನ ಅಮಾವಾಸ್ಯೆ ಹತ್ರ ಬಂದಿದೆ ಅಲ್ವಾ, ಅದಕ್ಕೆ ನಾನು ಕೂಡ ನನಗೆ ಎಷ್ಟು ಗೊತ್ತಿದೆ ಅಷ್ಟನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಯಾವತ್ತು ಭೀಮನ ಅಮಾವಾಸ್ಯೆ ದಿನ, ದಿನಾಂಕ ಎಲ್ಲ, ಸಮಯ ಎಲ್ಲನೂ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಹಾಗೆ ನಾನು ಕೂಡ ಪ್ರತಿ ವರ್ಷ ಭೀಮನ ಅಮಾವಾಸ್ಯೆ ಮಾಡ್ಕೊಂಡು ಬರ್ತಾಯಿದ್ದೀನಿ. ಹಾಗೆ ಭೀಮನ ಅಮಾವಾಸ್ಯೆ ಈ ಸತಿ 2025 ಯಾವಾಗ ಬಂದಿದೆ ಅಂತ ಹೇಳಿದ್ರೆ, ಜುಲೈ 24 ಗುರುವಾರ ದಿನ, ಗುರುವಾರ ಬಂದಿದೆ ಭೀಮನ ಅಮಾವಾಸ್ಯೆ ಹಬ್ಬ. ಹಾಗೆ ಸಮಯ ಬಂದು ಜುಲೈ 24 ಬೆಳಗಿನ ಜಾವ 2:28ಕ್ಕೆ ಸ್ಟಾರ್ಟ್ ಆದರೆ, ಮತ್ತು ಜುಲೈ 25 ಬೆಳಗಿನ ಜಾವ 12:40ಕ್ಕೆ ಪೂರ್ಣಗೊಳ್ಳುತ್ತೆ.
ಎಷ್ಟು ಭೀಮನ ಅಮಾವಾಸ್ಯೆ ಬಗ್ಗೆ ಕತೆ ಗೊತ್ತಿದೆಯೋ ಅಷ್ಟು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಹಾಗೆ ಭೀಮನ ಅಮಾವಾಸ್ಯೆಯನ್ನು ಜ್ಯೋತಿರ್ಭೀಮೇಶ್ವರ ಎಂದು ಕರೆಯುತ್ತಾರೆ. ಹಾಗೆ ಒಬ್ಬ ರಾಜ ಇರ್ತಾನೆ, ಅವನು ಸತ್ತ ಮಗನ ಮದುವೆ ಮಾಡೋಕ್ಕೆ ಹುಡುಗಿಯನ್ನು ಹುಡುಕ್ತಾ ಇರ್ತಾನೆ. ಅವನು ಹುಡುಗಿ ಹುಡುಕೋ ಟೈಮಲ್ಲಿ ಒಬ್ಬರು ಬ್ರಾಹ್ಮಣ ಮಗಳು ಸಿಗ್ತಾಳೆ. ಅವಳನ್ನು ಮದುವೆ ಮಾಡಿಕೊಂಡು, ಹಾಗೆ ಭೀಮನ ಅಮಾವಾಸ್ಯೆ ದಿನ ಯಾಕೆ ಗಂಡನ ಪಾದ ಪೂಜೆ ಮಾಡಬೇಕು ಅಂತ ಎಲ್ಲ ನಿಮ್ಗೆ ಗೊತ್ತಾಗಬೇಕಂತ ಹೇಳಿದ್ರೆ, ಈ ಕಥೆಯನ್ನು ಕೇಳಿದ್ರೆ ನಿಮಗೆಲ್ಲ ಗೊತ್ತಾಗುತ್ತೆ. ಭೀಮನ ಅಮಾವಾಸ್ಯೆ ಕಥೆಯನ್ನು ಕೂಡ ಜ್ಯೋತಿರ್ಭೀಮೇಶ್ವರ ಎಂದು ಕರೆಯುತ್ತಾರೆ. ಈ ಕಥೆನ ಕೇಳಿದ್ರೆ ನಿಮಗೆ ಗೊತ್ತಾಗುತ್ತೆ. ಒಮ್ಮೆ ರಾಜ ಸತ್ತ ಮಗನ ಮದುವೆ ಮಾಡಬೇಕು ಅಂತ ಆಸೆ ಇರುತ್ತೆ. ಎಲ್ಲರಿಗೂ ಕೂಡ ಅವರ ಮಗನ ಮದುವೆ ಮಾಡಬೇಕು, ಅವರ ಮಕ್ಕಳು ಮದುವೆ ಮಾಡಬೇಕು ಅಂತ ಹೇಗೆ ಆಸೆ ಇರುತ್ತೋ ಹಾಗೆ ರಾಜನಿಗೂ ಕೂಡ ಆಸೆ ಇರುತ್ತೆ. ಹಾಗೆ ರಾಜ ಹುಡುಗಿ ಹುಡುಕೋ ಟೈಮಲ್ಲಿ ಒಬ್ಬ ಬ್ರಾಹ್ಮಣ ಮಗಳನ್ನು ಮದುವೆ ಮಾಡ್ತಾರೆ. ಮದುವೆ ಆದಮೇಲೆ ಅವರು ಸತ್ತ ಹೆಣವನ್ನು ಸುಡೋಕೆ ಒಂದು ನದಿ ತೀರ ಹತ್ರ ಹೋಗ್ತಾರೆ. ಅವತ್ತು ಜೋರಾಗಿ ಮಳೆ ಬಂದಿರೋ ಕಾರಣ ಎಲ್ಲರೂ ಅಲ್ಲಿಂದ ಓಡಿ ಹೋಗುತ್ತಾರೆ. ಆವತ್ತು ಅಮಾವಾಸ್ಯೆ ದಿನ ಆಗಿರುತ್ತೆ. ಆ ಅಮಾವಾಸ್ಯೆದು ಸಪ್ತಪತಿಯ ಪೂಜೆ ಮಾಡಲು ಆಕೆ ನಿರ್ಧರಿಸುತ್ತಾಳೆ. ಮತ್ತು ಅವಳು ಪೂಜೆಗೆ ಮೆಚ್ಚಿ ಈಶ್ವರ ಪಾರ್ವತಿಯೇ ಪ್ರತ್ಯಕ್ಷರಾಗುತ್ತಾರೆ. ಪ್ರತ್ಯಕ್ಷರಾಗಿ ಅವರು ವರ ಕೇಳ್ತಾರೆ, ನಿನಗೇನು ಬೇಕು ಅಂತ ಹೇಳಿ. ಆವಾಗೆ ಅವಳು ಕೇಳ್ತಾಳೆ, ನನ್ನ ಗಂಡನ ಉಳಿಸ್ಕೊಡು ಅಂತ ಹೇಳಿ. ಅವಾಗೆ ಅವರು ಗಂಡನನ್ನು ಉಳಿಸಿಕೊಡ್ತಾರೆ. ಆವತ್ತಿಂದ ಯಾರೆಲ್ಲ ಮದುವೆ ಆಗಿದ್ದಾರೋ ಅವರೆಲ್ಲನೂ ಕೂಡ ಭೀಮನ ಅಮಾವಾಸ್ಯೆ ಹಾಗೆ ಗಂಡನ ಆಯುಷ್ಯು ದೀರ್ಘಾಯುಷ್ಯಗೋಸ್ಕರ ಈ ವ್ರತಗಳನ್ನು ಮಾಡ್ತಾರೆ. ಇದೊಂದು ಸಣ್ಣ ಕಥೆ ಆಗಿರುತ್ತೆ. ಹಾಗೆ ಭೀಮನ ಅಮಾವಾಸ್ಯೆ ದಿನ, ದಿನಾಂಕ, ಡೇಟ್, ಟೈಮ್ ಎಲ್ಲ ಹೇಳಿದ್ದೀನಲ್ಲ, ಆ ಟೈಮಲ್ಲಿ ನೀವು ಒಳಗಡೆ ನೀವು ಭೀಮನ ಅಮಾವಾಸ್ಯೆ ಹಬ್ಬನ ಆಚರಿಸಬೇಕು. ಹಾಗೆ ಭೀಮನ ಅಮಾವಾಸ್ಯೆ ದಿನ ದೇವರ ಮನೆಯೆಲ್ಲ ಸ್ವಚ್ಛ ಮಾಡಿ, ಹಾಗೆ ಮನೆಯೆಲ್ಲ ಕ್ಲೀನ್ ಮಾಡಿ, ದೇವರ ಸಾಮಾನೆಲ್ಲ ತೊಳೆದು, ದೇವ್ರ ಸಾಮಾನಿಗೆ ಏನೇನು ಬೇಕು ಪೂಜಾ ಸಾಮಗ್ರಿಗಳೆಲ್ಲ ತೊಗೊಂಡು ಬಂದು ಹಾಗೆ ಕ್ಲೀನಾಗಿ ದೇವ್ರನ್ನೆಲ್ಲ ಅಲಂಕಾರ ಮಾಡಿ, ಈಶ್ವರ ಪಾರ್ವತಿ ಫೋಟೋ ಎಲ್ಲರ ಮನೆಗೂ ಇದ್ದೇ ಇರುತ್ತೆ. ಫೋಟೋ ಮುಂದೆ ಎರಡು ದೀಪ ಎಲ್ಲ ಹಚ್ಚಿ, ಕಂಕಣ ಎಲ್ಲ ರೆಡಿ ಮಾಡಿ, ಪೂಜೆ ಎಲ್ಲ ಮಾಡಿ ನಂತರ ಗಂಡನ ಪಾದ ಪೂಜೆನ ಮಾಡೋಕ್ಕೆ ಹೋಗ್ಬೇಕು ನಾವು. ಗಂಡನ ಪಾದ ಪೂಜೆ ಎಲ್ಲ ಮಾಡಿ, ಹಾಗೆ ಗಂಡನ ಹತ್ರ ಆಶೀರ್ವಾದನ ತೊಗೊಂಡು ಅವ್ರು ಏನು ಕೊಡ್ತಾರೆ ಅದನ್ನು ಈಸ್ಕೊಬೇಕು ನಾವು ಪ್ರೀತಿಯಿಂದ. ಗಂಡನಿಗೆ ಆಯುಷು ಆರೋಗ್ಯ ಎಲ್ಲ ಕೊಡಲಿ ಅಂತ ಹೇಳಿ ಈ ಪೂಜೆ ವ್ರತವನ್ನು ಮಾಡ್ತಾರೆ. ಹಾಗೆ ಯಾವ್ದಾರ ದೇವಸ್ಥಾನಕ್ಕೆ ಟೈಮ್ ಇದ್ದರೆ ಹೋಗ್ಬಿಟ್ಟು ಬನ್ನಿ. ಉಪವಾಸದಿಂದ ಆದಷ್ಟು ವ್ರತನ ಮಾಡಿ. ನೀವೇನು ಅಂದ್ಕೊತೀರೋ ಅದೆಲ್ಲ ಅವ್ರಿಗೂ ಕೂಡ ಎಲ್ಲ ಆಯುಷು ಆರೋಗ್ಯ ಎಲ್ಲ ಬರುತ್ತೆ ಅಂತ ಹೇಳಿ ಈ ವ್ರತವನ್ನು ಮಾಡೋದು. ನನಗೆ ಎಷ್ಟು ಗೊತ್ತಿದೆಯೋ ಅಷ್ಟು ಮಾಹಿತಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಆ ಭೀಮನ ಅಮಾವಾಸ್ಯೆ ನಾನು ಯಾಕೆ ಮಾಡ್ತೀನಿ ಅಂತ ಹೇಳಿ ಆಲ್ರೆಡಿ ವೀಡಿಯೋಸ್ ಎಲ್ಲ ಹೋದ ವರ್ಷದ ವೀಡಿಯೋಸ್ ಎಲ್ಲ ಇದೆ. ಈ ವರ್ಷ ವೀಡಿಯೋನೂ ಕೂಡ ಆಚರಿಸ್ಬಿಟ್ಟು ವೀಡಿಯೋನ ಹಾಕ್ತೀನಿ. ಈ ಭೀಮನ ಅಮಾವಾಸ್ಯೆ ಇನ್ಫಾರ್ಮೇಷನ್ ಏನಾದರೂ ನಾನು ತಪ್ಪಾಗಿ ಹೇಳಿದರೆ ಕ್ಷಮೆ ಇರಲಿ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching. Bye.